ಹಲ್ಲೆ ಮಾಡುವಂಥದ್ದನ್ನ ನೀವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ರಿ, ಅಂದ್ರೆ ಕಾರೊಳಗೆ ಕೂತಿದ್ರಿ, ಅಲ್ಲಿ ಬಿಡಿಸ್ಲಿಕ್ಕೂ ಆಗ್ತಾ ಇಲ್ಲ, ಅವ್ರಿಗೆ ಏನೂ ಕೂಡ ಹೇಳಕ್ ಆಗದಿರಂತ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ರಿ. ಎಷ್ಟು ಜನ ಯೂಟ್ಯೂಬರ್ ಇದ್ರು, ಹೇಗೆ ಹಲ್ಲೆ ಯಾವಾಗ ಸ್ಟಾರ್ಟ್ ಮಾಡಿದ್ರು, ಏನು ಅಥವಾ ಏನಾದರೂ ವಸ್ತುಗಳನ್ನು ಉಪಯೋಗಿಸ್ಕೊಂಡ್ರ ಹೇಗೆ ಅನ್ನೋದು?
ಸರ್, ಯೂಟ್ಯೂಬರ್ಸು ಒಂದು ನಾಲ್ಕು ಜನ ಇದ್ದರು, ಅವ್ರ ಕ್ಯಾಮ್ರಾಮ್ಯಾನ್ ಒಂದು ಐದಾರು ಜನ ಇದ್ದರು, ಟೋಟ್ಲ್ ಹತ್ತು ಹನ್ನೊಂದು ಹತ್ತು ಜನ ಇದ್ದರು ಪಾಪ. ಆದರೆ ಹೊಡೆದಿದ್ದು ಐದು ಜನಕ್ಕೆ, ಇನ್ನು ಮಿಕ್ಕಿದ್ರೆಲ್ಲ ಓಡೋಗ್ಬಿಟ್ರು ಪಾಪ. ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಚಿತ್ರಣ ಮಾಡಿ ಪಾಪ ಇನ್ನೊಬ್ಬ ಎಸ್ಕೇಪ್ ಆಗೋಕ್ಕೆ ಪಾಪ ಕ್ಯಾಮ್ರಾ ತೆಗೆದು ನಂದು ಕಾರ್ ಒಳಗೆ ಬಿಸಾಕ್ದ. ಆ ಕ್ಯಾಮ್ರಾ ತೊಗೊಂಡೋಗಿದ್ದೆ ನಾನು. ಆಮೇಲೆ ಪೊಲೀಸ್ ಸ್ಟೇಷನ್ ಅದನ್ನು ಅಲ್ಲೇ ಅಂತ ಐನೂರು ಮೀಟರ್ ಅಂತ ನಮ್ಗೆ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸರಿ, ಅಲ್ಲಿ ಹೋದಿ ನಿಂತಿದ್ವಿ. ಕರೆಕ್ಟಾಗಿ ಇನ್ಸ್ಪೆಕ್ಟರ್ ಆಚೆ ಬಂದರು. ಬಂದಾಗ ರಜತ್ ಏನಿಲ್ಲಿ ಅಂದರು. ನಾನು ಸರ್ ಅಲ್ಲಿ ದೊಡ್ಡ ಜಗಳ ಆಗ್ತಿದೆ, ಹೋಗಿ ಸರ್ ಬೇಗ ಅಂದೆ. ಎಲ್ಲಿ ಎಲ್ಲಿ ಅಂದರು. ಕೆಳಗೆ ಸರ್ ಅಂತ ಯೂಟರ್ನ್ ತೊಗೊಂಡು ಹೋದ್ರು ಅವರು. ಆಮೇಲೆ ಹೋದ್ಮೇಲೆ ಅದು ಏನಾಯ್ತು ಗೊತ್ತಿಲ್ಲ. ನನ್ನ ಹತ್ರ ಇದು ಕ್ಯಾಮ್ರಾನು ಪಾಪ ಇನ್ನೊಬ್ಬ ಪ್ರೆಸ್ ಅವ್ರು ಬಂದರು, ಅವ್ರ ಕೈಯಲ್ಲಿ ಕೊಟ್ಟು ಅವ್ನು ಕೊಟ್ಟು ಅಂತ ಹೇಳಿ ಕಳಿಸ್ಕೊಟ್ಟೆ. ಬಟ್ ಅದೇ ಈ ಥರ ಯಾಕೆ ಮಾಡ್ತಾ ಇದ್ದಾರೆ? ಮಾಡೋದು ಮಾಡಿಬಿಟ್ಟು ನಾನು ಕರೆಸ್ದೆ, ನಾನು ಓಡಿಸ್ದೆ, ನನ್ನ ಮೇಲೆ ಯಾಕೆ ಹಾಕ್ತಾ ಇದ್ದಾರೆ? ಹ್ಞೂ
ಏನ್ ಏನು ಏನಾದರೂ ಮಾರಣಾಂತಿಕವಾಗಿ ಹಲ್ಲೆ ಆಗ್ತಿರುವಂಥದ್ದು, ಏನಾದರೂ ವಸ್ತುಗಳನ್ನ ಅಂದ್ರೆ ತಗೊಂಡ್ಬಂದಿದ್ರ ಅವರು ಏನಾದರೂ, ಅಥವಾ ಏನು ಟೂಲ್ಸ್ ಸ್ಕಿಲ್ಸ್ ಆ ಥರ ಏನಾದ್ರು ಇತ್ತಾ ಅಥವಾ ಹೇಗೆ?
ಇಲ್ಲ, ಕಲ್ಗಳಲ್ಲಿ ಹೊಡೆದ್ರು, ಕೋಲ್ಗಳಲ್ಲಿ ಹೊಡೆದಿದ್ದಾರೆ. ಆಮೇಲೆ ಅಲ್ಲಿ ಏನೇನು ಕೈಗೆ ಸಿಗ್ತಾವ ಎಲ್ಲ ತೊಗೊಂಡು ಹೊಡೆದ್ರು ಸರ್. ಅವ್ರ ಹತ್ರ ಏನಿರಲಿಲ್ಲ. ಕಲ್ಲುಗಳಲ್ಲಿ ಹೊಡೆದ್ರು, ಕೋಲ್ಗಳು, ಆಮೇಲೆ ಅಲ್ಲಿ ಪಕ್ಕದಲ್ಲಿ ಬೆತ್ತ ಬೆತ್ತ ಇತ್ತು, ಅದರಲ್ಲೆಲ್ಲ ಹೊಡೆದ್ರು. ಆಮೇಲೆ ನಾನು ಅಲ್ಲಿ ಹೋಗಿ ಲೆಫ್ಟಲ್ಲಿ ತಿರ್ಸ್ಕೊಂಡು ನಿಂತ್ಕೊಂಡು ಯಾಕೆ ಹೋಗೋದು, ಏನು ಮಾಡ್ತಾರಂತ ನೋಡಕ್ಕೆ ಹೋದಾಗ ನನ್ನ ಮೇಲೆ ಕಲ್ಲು ತೂರಾಟ ಒಬ್ಬ ಮಾಡ್ದ. ಯಾಕೆ ಮಾಡ್ತಾವ್ರು ಇವೆಲ್ಲ? ಏನು ಅಂಥದ್ದೇನು ಮಾತಾಡ್ಬಿಟ್ವಿ ನಾವು? ಸೌಜನ್ಯಕ್ಕೆ ನ್ಯಾಯ ಕೊಡ್ಸ್ರಿ ಅಂತ ಹೇಳಿತ್ತಪ್ಪ ನಾನು. ನಾನು ಅವ್ರ ಜನತೆ ಬಗ್ಗೆ ಮಾತಾಡಿಲ್ಲ, ಅವ್ರ ಕಮ್ಯುನಿಟಿ ಬಗ್ಗೆ ಮಾತಾಡಿಲ್ಲ, ಆ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನು ದೇವ್ರ ಬಗ್ಗೆ ಮಾತಾಡಿಲ್ಲ. ದೇವ್ರ ಬಗ್ಗೆ ಮಾತಾಡೋಕ್ಕಾಗತ್ತಾ ಸರ್? ನಾನು ಶಿವನ್ ಭಕ್ತಾನೆ. ಯಾಕೆ ಹಿಂಗೆ ಮಾಡ್ತಾವ್ರೆ?
ಏನನ್ಸುತ್ತೆ, ಒಂದು ಕಡೆ ಎಸ್ I T ತನಿಖೆಯನ್ನ ಮಾಡ್ತಾ ಇದೆ, ಅಲ್ಲಿರುವಂತಹ ಒಂದಷ್ಟು ಅಸ್ಥಿ ಪಂಜರಗಳು, ತಲೆಬುರುಡೆಗಳನ್ನ ಹುಡುಕುವಂತ ಕೆಲಸ ಮಾಡ್ತಿದೆ. ಒಂದು ಕಡೆ ನೀವು ಸೌಜನ್ಯ ಮನೆಗೆ ಹೋಗ್ತೀರಿ ಅಂದ್ರೆ ಇದಕ್ಕಿಂತ ಮುಂಚೆ ನೀವು ಸೌಜನ್ಯ ಮನೆಗೆ ಹೋಗಿದ್ರ ಅಥವಾ ಇದೇ ಫಸ್ಟಾ ಅಥವಾ ಹೇಗೆ?
ಫಸ್ಟ್ ಟೈಮ್ ನಾನು ತುಂಬ ದಿವಸ ಅಂತ ಹೋಗಬೇಕು ಅಂತಿದ್ದೆ ಸರ್. ಇದು ನಾನು ಇವಾಗ ಧ್ವನಿ ಎತ್ತುತ್ತಾ ಇಲ್ಲ ಸರ್, ನಾನು ಬಿಗ್ ಬಾಸ್ಗಿಂತ ಮುಂಚೆನೇ ಧ್ವನಿ ಎತ್ತಿದ್ದೇನೆ, ಅದು ನಿಮ್ಗೆ ಗೊತ್ತಿದೆ ಸರ್.
ಎಸ್.
ಸೊ ಅದಾದಮೇಲೆ ಬಿಗ್ ಬಾಸ್ ಆದಮೇಲೆ ನಾನು ಧ್ವನಿ ಎತ್ತಿದ ಮೇಲೆ ಇಷ್ಟು ದೊಡ್ಡದಾಗುತ್ತೆ ಅಂತ ನಮ್ಮ ತಾಯನಿಗೂ ಗೊತ್ತಿರಲಿಲ್ಲ. ಆಮೇಲೆ ನಾನು ದೊಡ್ಡದು ಮಾಡಿದ್ದಲ್ಲ, ನಾನು ಎಲೆ ಮೇಲೆ ಕೈ ಥರ ಹೋಗಿದ್ದೆ, ವಾಪಸ್ ಬಂದ್ಬಿಟ್ರುವೆ. ಇವರೇ ಹುಡುಗರನ್ನ ಕರ್ಕೊಂಬಂದು ಇವರೇ ಜಗಳ ಮಾಡಿ ಇಷ್ಟು ದೊಡ್ಡ ನ್ಯೂಸ್ ಮಾಡ್ತಾ ಇರೋದು ಇವರು, ಕೊನೆಗೆ ತಗೊಂಬಂದು ನನ್ನ ಮೇಲೆ ಹಾಕ್ತಾ ಇರೋದು. ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದ್ದಾನೆ, ಇವನೇ ಹುಡುಗರನ್ನ ಕರೆಸಿದ್ದು, ಇವನೇ ಮಾಡಿದ್ದು, ಇದು ಸ್ಟಂಟು ಸ್ಕೋಪು. ನಮಗೆ ನಮ್ ಯಾರಿಗೂ ಹೇಳಿರ್ಲಿಲ್ವಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.